ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತಿನ ಬ್ಲಾಗ್ಗೆ ನೀವು ಬೆಂಗಳೂರಲ್ಲಿ ಯಾವುದೇ ಸಿಗ್ನಲ್, ಏರಿಯಾ, ರೋಡ್, ಸರ್ಕಲ್ ಗಳಲ್ಲಿ ಈ ಕ್ಯಾಮ್ರಾಗಳನ್ನ ನೋಡೇ ಇರ್ತೀರಾ. ಒಂದೊಂದ್ ಸಿಗ್ನಲ್ ಗಳಲ್ಲೂ 5ರಿಂದ 6 ಕ್ಯಾಮ್ರಾಗಳನ್ನ ಹಾಕಿದ್ದಾರೆ. ಈ ಕ್ಯಾಮ್ರಾಗಳನ್ನ ನೇತ್ರ ಅನ್ನೋ ಕಾನ್ಸೆಪ್ಟ್ ನಿಂದ ಬೆಂಗಳೂರು ಟ್ರಾಫಿಕ್ ಪೊಲೀಸ್ನವರು ಎಲ್ಲಾ ಕಡೆ ಕ್ಯಾಮ್ರಾ ಫಿಟ್ಟಿಂಗ್ ಮಾಡಿದ್ದಾರೆ. ಈ ಕ್ಯಾಮ್ರಾಗಳು AI ಕ್ಯಾಮ್ರಾಗಳಾಗಿವೆ. ಒಂದೊಂದ್ ಕ್ಯಾಮ್ರಾಗಳಿಗೆ 60ರಿಂದ 70 ಸಾವಿರ ಬೆಲೆಯ ಹೈ ಕ್ವಾಲಿಟಿ ಕ್ಯಾಮ್ರಾಗಳಿವು. ಸಿಗ್ನಲ್ ಗಳಲ್ಲಿ ಪೊಲೀಸ್ ಇಲ್ಲ ಅಂತ ನೀವು ಸಿಗ್ನಲ್ ಜಂಪ್ ಮಾಡ್ಕೊಂಡೋದ್ರೆ ಈ ಕ್ಯಾಮ್ರಾಗಳು ಆಟೋಮೆಟಿಕ್ ಕ್ಯಾಪ್ಚರ್ ಮಾಡಿ ನಿಮ್ಗೆ ಫೈನ್ ಬರುತ್ತೆ. ಮತ್ತೆ ನಿಮ್ ಏರಿಯಾಗಳಲ್ಲಿ ಈ ಕ್ಯಾಮ್ರಾಗಳಿದ್ದು ನೀವು ಹೆಲ್ಮೆಟ್ ಮತ್ತೆ ಕಾರ್ದು ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ರೆ ಫೈನ್ ಅಂತೂ ಬೀಳುತ್ತೆ. ನೀವು ಈಗ ಅನ್ಕೋತಿರ್ಬೋದು, ನನ್ ಗಾಡಿ ಮೇಲೆ ಎಷ್ಟು ಫೈನ್ ಇದೆ, ಹೇಗ್ ಚೆಕ್ ಮಾಡೋದು ಅಂತ. ಅದಕ್ಕೆ ನೀವು ತಲೆ ಕೆಡಿಸ್ಕೋಬೇಡಿ ನಾನಿರುವಾಗ. ಬನ್ನಿ, ಹೇಗೆ ಅಂತ ಚೆಕ್ ಮಾಡೋಣ. ನೀವು ನಿಮ್ಮ ಪ್ಲೇ ಸ್ಟೋರ್ಗೆ ಹೋಗಿ, ಸರ್ಚ್ ಆಪ್ಷನ್ ಹೋಗಿ, ಸರ್ಚ್ ಆಪ್ಷನ್ ಅಲ್ಲಿ ACKO ಅಂತ ಟೈಪ್ ಮಾಡಿ. ಹಾಕೋ ಅಂತ ಬರುತ್ತೆ, ಅದ ಓಪನ್ ಮಾಡಿ. ಫೈಲ್ ನ ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿದ್ದೀನಿ. ಓಪನ್ ಮಾಡಿದ್ಮೇಲೆ ಮೇಲ್ಗಡೆ ಸ್ಕ್ರಾಲ್ ಮಾಡಿ. ಅಲ್ಲಿ ನಿಮ್ಗೆ ಪೇ ಟ್ರಾಫಿಕ್ ಚಲನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಎಂಟರ್ your vehicle number ಅಂತ ಇದೆಯಲ್ಲ, ಅಲ್ಲಿ ನಿಮ್ ಗಾಡಿ ನಂಬರ್ ಎಂಟ್ರಿ ಮಾಡಿ. ಈಗ ನಾನು ಗಾಡಿ ನಂಬರ್ ಎಂಟ್ರಿ ಮಾಡ್ತಾ ಇದ್ದೀನಿ. ನೋಡಿ, ನಂದು ಯಾವುದೇ ಫೈನು ಚಲನು ಪೆಂಡಿಂಗ್ ಇಲ್ಲ. ನಿಮ್ದು ಯಾವ್ದಾದ್ರು ಚಲನು ಫೈನು ಪೆಂಡಿಂಗ್ ಇದ್ರೆ ಇಲ್ಲಿ ತೋರಿಸುತ್ತೆ. ಈ ವಿಡಿಯೋನ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇದೇ ತರ ವಿಡಿಯೋಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದ.